Hi friends, welcome back to my YouTube channel. ನೀವು ನೋಡ್ತಿದ್ದೀರಾ Sneharaghu vlogs in Kannada. ಯಾಕೆ ಇಷ್ಟು ದಿನ ನಾನು ವೀಡಿಯೋಸ್ ಹಾಕಿಲ್ಲ ಅಂತ ನಿಮಗೆಲ್ಲರೂ ಅಂದ್ಕೊಂಡಿರ್ಬೋದು. ಯಾಕಂದರೆ ನನ್ನ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಯಾವುದೇ ಥರ ವೀಡಿಯೋಸ್ ಹಾಕಿಲ್ಲ, ಡೈಲಿ ವ್ಲಾಗ್ಸ್ ಎಲ್ಲ. ಹಾಗೆ ನಾನು ಶಾರ್ಟ್ಸ್ ಎಲ್ಲ ಹಾಕ್ತಾಯಿದ್ದೆ, ಅದಕ್ಕೆಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ಹೀಗೆ ನಮ್ಮ ಮೇಲೆ ಇರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ಫ್ರೆಂಡ್ಸ್. ಇದೇ ಥರ ವೀಡಿಯೋಸ್ ಡೈಲಿ ವ್ಲಾಗ್ಸಿಗೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವೀಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸೊಂದಿಗೂ ಶೇರ್ ಮಾಡಿ. ಹಾಗೆ ಯಾಕೆ ಇಷ್ಟು ದಿನ ನಾನು ವೀಡಿಯೋ ಮಾಡಿಲ್ಲ ಅಂತ ನಿಮ್ಮ ಜೊತೆ ಇವತ್ತು ನಾನು ಎಲ್ಲನೂ ಕೂಡ ನಿಮ್ಮ ಜೊತೆ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಹಾಗೆ
ಓಕೆ ಫ್ರೆಂಡ್ಸ್, ವೀಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ನಾನು ವೀಡಿಯೋಸ್ನ ಕಂಟಿನ್ಯೂ ಮಾಡಿಲ್ಲ ಅಂದರೆ, ನಾವು ಮಕ್ಕಳು ಆಗಿರುವಂಥ ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ ನಾನು. ಲಾಸ್ಟ್ ಮಂತ್ 24ಗೆ ಮಾಡಿಸ್ಕೊಂಡೆ ನಾನು. ಏಪ್ರಿಲ್ 24ಗೆ ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದು. ಒಂದು ಮಂತ್ ಪೂರ್ತಿ ಬೆಡ್ ರೆಸ್ಟ್ ಮಾಡಿದ್ದೀನಿ ನಾನು. ಯಾಕಪ್ಪ ಅಂದರೆ ನಾನು ಕೈ ಆಪ್ರೇಷನ್ ಮಾಡಿಸ್ಕೊಂಡಿದ್ದು, ಹಾಗಾಗಿ ನಾನು ಫುಲ್ ಒಂದು ಮಂತ್ ರೆಸ್ಟ್ ಮಾಡಿದ್ದೀನಿ. ಕರೆಂಟ್ ಆಪ್ರೇಷನ್ ಆದರೆ 15 ಡೇಸಿಗೂ ನಾವು ಕೂಡ ಸಾಕು, 15 ಡೇಸ್ ರೆಸ್ಟ್ ಮಾಡಿದ್ರೆ ಸಾಕು. ಕೈ ಆಪ್ರೇಷನ್ ಆಗಿದ್ದರಿಂದ ಮಿನಿಮಮ್ 3 ತಿಂಗಳಾದ್ರೂ ರೆಸ್ಟ್ ಮಾಡಲೇಬೇಕು. ರೆಸ್ಟ್ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ಮಂತ್ ಆದರೂ ಪೂರ್ತಿ ಕಂಪ್ಲೀಟ್ ರೆಸ್ಟ್ ಮಾಡಬೇಕು. ಹಾಗಾಗಿ ನಾನು ಒಂದು ಮಂತ್ ಪೂರ್ತಿ ರೆಸ್ಟ್ ಮಾಡಿದ್ದೀನಿ. ಹಾಗಾಗಿ ಯಾವುದೇ ಥರ ವೀಡಿಯೋಸ್ ಎಲ್ಲ ನಾನು ಮಾಡೋಕ್ಕೆ ಹೋಗಿಲ್ಲ, ಎಡಿಟ್ಸ್ ಏನು ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಪೇನ್ ಇರುತ್ತೆ, ಸ್ಟಿಚಸ್ ಎಲ್ಲ ಎಷ್ಟು ನೋವಾಗುತ್ತೆ, ಸಡನ್ನಾಗಿ ಎದ್ದೇಳೋದು ಮಾಡೋದು ಯಾವುದೇ ಥರ ಅಂಥದ್ದು ಆಗಲ್ಲ. ಹಾಗಾಗಿ ನಾನು ಯಾವುದೇ ಥರ ವೀಡಿಯೋಸ್ ಮಾಡಿಲ್ಲ. ಮತ್ತು ನಾನು ಆಪ್ರೇಷನ್ ಮಾಡಿಸ್ಕೊಳಕ್ಕಿಂತ ಮುಂಚೆ ಸಾಕಷ್ಟು ಬಾರಿ ಯೋಚನೆ ಮಾಡಿದ್ದೀನಿ, ಯಾವ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಯಾವ ಥರ ನಾವು ರೆಸ್ಟ್ ಮಾಡ್ಬೋದು, ಹಾಗೆ ಯಾವ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಯಾವ ಥರ ನಮಗೆ ಬೆನಿಫಿಟ್ ಸಿಗುತ್ತೆ, ಆ ಥರ ಎಲ್ಲ ನೋಡಿ ನಾನು ತುಂಬಾ ಯೋಚನೆ ಮಾಡಿ 3 ಇಯರ್ಸ್ ನನ್ನ ಮಗನಿಗೆ 3 ಇಯರ್ಸ್ ಇವಾಗ 3 ಇಯರ್ಸ್ಗಿಂತ ನಾವು ಯೋಚನೆ ಮಾಡಿ ಇವಾಗ ನಾನು ಪೂರ್ತಿ, ಯಾಕಂದರೆ ನಾವು ಆಪ್ರೇಷನ್ ಒಂದು ವರ್ಷ ಪಾಪುಗೆ ಆಪ್ರೇಷನ್ ಆಗಿದ ತಕ್ಷಣವೇ ಪಾಪುಗೆ ಅಂತಾರೆ ಹಿರಿಯರು, ಫೀಡಿಂಗ್ ಮಾಡ್ಸೋಕ್ಕಾಗಲ್ಲ, ಹಾಲು ಅಲ್ಲೇ ಇದಾಗುತ್ತೆ, ಪಾಪುಗೆ ಹಾಲು ಸಿಗಲ್ಲ, ಆಗ ಈ ಥರ ಎಲ್ಲ ನಾನು ಕೇಳ್ಪಟ್ಟಿದ್ದೆ. ಹಾಗಾಗಿ ನಾನೇನು ಮಾಡಿದೆ, ಪಾಪುನ ಆರೋಗ್ಯ ಮುಖ್ಯ ಅಂತ ನೋಡಿಕೊಂಡು ಪಾಪುನೂ ಒಂಚೂರು ಬೆಳಿಬೇಕು, ಅವನು ಆರಾಮಾಗಿರಬೇಕು, ತಾಯಿ ಹಾಲನ್ನ ಚೆನ್ನಾಗಿ ಕುಡಿಬೇಕು. ನಾನು ಮಿನಿಮಮ್ 1.5 ವರ್ಷ ಪಾಪುಗೆ ಹಾಲು ಕುಡಿಸಿರೋದು. ಅದು ಕುಡ್ಸಾದ್ಮೇಲೂ ನಾನು ಯಾವುದೇ ಥರ ಆಪ್ರೇಷನಿಗೆ ಹೋಗಿಲ್ಲ. ಯಾಕಂದರೆ ಆರಾಮಾಗಿ ಮಗು ಇವಾಗ ನಾವೇನು ಮಾಡ್ತೀವಿ, ರೆಸ್ಟ್ ಮಾಡೋ ಹೊತ್ತಿಗೆ ಮಗು ಒದಿಯೋದು ಮಾಡೋದು ಈ ಥರ ಎಲ್ಲ ಮಾಡುತ್ತೆ. ಮಕ್ಕಳು ಇನ್ನೂ ಸಣ್ಣಕ್ಕಿರುತ್ತೆ, ಅವ್ರಿಗೆ ಏನೂ ಅರ್ಥ ಆಗಲ್ಲ. ಹಾಗಾಗಿ ನಾನು ಒಂದು 3 ವರ್ಷ ಆಗೋ ತನಕ ಅವನಿಗೆ ಸಾಕಷ್ಟು, 3 ವರ್ಷ ಆಗಿಲ್ಲ, 2 ವರ್ಷ ತುಂಬಿ 3 ವರ್ಷ ಬಿಟ್ಟ ಮೇಲೆ ನಾನು ತುಂಬ ಸಲ ಯೋಚನೆ ಮಾಡಿ ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಆವಾಗ ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದು. ಏನಾಗುತ್ತೆ, ಡೆಲಿವರಿ ಆಗಿದ ತಕ್ಷಣವೇ ಆಪ್ರೇಷನ್ ಮಾಡಿದ್ರೆ ಬಾಣಂತನ ಜೊತೆಯಲ್ಲೇ ಮುಗ್ದೋಗುತ್ತೆ. ಮಗುಗೊಂದು ವರ್ಷ ಆದಮೇಲೆ ನೀವು ಆಪ್ರೇಷನ್ ಮಾಡಿಸ್ಕೊತೀನಿ ಅಂದರೆ ಏನಾಗುತ್ತೆ ಅಂದರೆ, ಮಗು ಒದಿಯೋದು ಹಾಲು ಕುಡಿಯುವಾಗ, ಹೊಟ್ಟೆ ಭಾಗಕ್ಕೆ ಮಲ್ಸ್ಕೊಂಡಿದ್ದಾಗ ಫೀಡಿಂಗ್ ಮಾಡಿಸುವಾಗ ಯಾವುದೇ ಥರನೂ ನಿಮಗೆ ಪಾಪು ಇದು ಮಾಡುತ್ತೆ, ಒದೆಯೋದು ಮಾಡೋದು ಆ ಥರ ಎಲ್ಲ ಮಾಡುತ್ತೆ. ಸೊ ಹಾಗಾಗಿ ನೀವು ಆ ಟೈಮಲ್ಲೆಲ್ಲ ಆಪ್ರೇಷನ್ನ ಮಾಡಿಸ್ಕೊಳಕ್ಕೆ ಹೋಗ್ಬಾರ್ದು. ಮಕ್ಳಿಗೇನು ಗೊತ್ತಾಗಲ್ಲ, ಅವಾಗ ಮೈ ಮೇಲೆ ಬೀಳೋದು ಒಂದೇ ಸತಿ ಸಡನ್ನಾಗಿ ಬಂದು ಹೀಗೆಲ್ಲ ಮಾಡ್ತಾರೆ. ಆಮೇಲೆ ನಾನು ಸುಮಾರು ಸತಿ ಯೋಚನೆ ಮಾಡಿ ಆಶಾ ಕಾರ್ಯಕರ್ತರ ಹತ್ರನೂ ನಾನು ತಿಳ್ಕೊಂಡೆ ಯಾವ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಬೆಸ್ಟು ಅಂತ. ಅವರೆಲ್ಲ ಕರೆಂಟ್ ಆಪ್ರೇಷನ್ನೇ ಬೆಸ್ಟು ಅಂದರು. ನನಗೆ ಆದ್ರೂ ಮನಸ್ಸೊಪ್ಪಿಲ್ಲ, ಕರೆಂಟ್ ಆಪ್ರೇಷನ್ ಬೇಡ ನನಗೆ. ಯಾಕಂದರೆ ನನ್ನ ಫುಲ್ ಹೀಟ್ ಬಾಡಿ ಇದ್ದವರಿಗೆಲ್ಲ ಕರೆಂಟ್ ಆಪ್ರೇಷನ್ ಆಗಲ್ಲ, ತುಂಬಾ ಹೀಟ್ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೆ. ಮತ್ತು ಮೈ ಒಣಗುತ್ತೆ, ಆಮೇಲೆ ಕರೆಂಟ್ ಆಪ್ರೇಷನಿಂದ ಸುಮಾರು ಪ್ರಾಬ್ಲಮ್ ಬರುತ್ತೆ. ಯಾಕಂದರೆ ನಮ್ಮದು ಆಲ್ಮೋಸ್ಟ್ ಸಿಸೇರಿಯನ್ ಆಗಿರೋದ್ರಿಂದ ನಾವು ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಳೋದು ಅಷ್ಟು ಒಳ್ಳೇದಲ್ಲ ಅಂತ ಅನಿಸ್ತು. ಮತ್ತು ಕೆಲವೊಂದು ಹೊರಗಡೆ ಊರುಗಳಿಗೆಲ್ಲ ಹೋದರೆ ನಾವು ಆಪ್ರೇಷನ್ ಮಾಡಿಸ್ಕೊತೀವಿ ಅಂದರೆ, ಇಲ್ಲ ನಿಮ್ಮ ಡೆಲಿವರಿ ಎಲ್ಲಾಗಿದೆ, ನೀವು ಅಲ್ಲೇ ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಅಂತಾರೆ. ಕೈ ಆಪ್ರೇಷನ್ ಎಲ್ಲ ಮಾಡಿಸ್ಕೋಬೇಕು ಅಂದರೆ ನಾವು ಸಿಸೇರಿಯನ್ ಆದವರು. ಹಾಗಾಗಿ ಇಷ್ಟು ರಿಸ್ಕ್ ಇದ್ದಾಗ ಕರೆಂಟ್ ಆಪ್ರೇಷನ್ ಬೇಡ ಅಂತ ನಾನು ಸುಮಾರು ಸತಿ ಯೋಚನೆ ಮಾಡಿ ನಾನು ಕೈ ಆಪ್ರೇಷನ್ ಮಾಡಿಸ್ಕೊಂಡಿದ್ದು. ಕೈ ಆಪ್ರೇಷನಿಗೆ ನಿಮಗೆ ಇಷ್ಟು ಒಂದಿಷ್ಟು ಇಂಚು ಕಟ್ ಮಾಡ್ತಾರೆ ಹೊಟ್ಟೆನ. ಅನಲೆಸ್ ಇಂಜೆಕ್ಷನ್ ಕೊಡ್ತಾರೆ ಬೆನ್ನಿಗೆ. ಫಸ್ಟು ಬೆನ್ನಿಗೆ ಇಂಜೆಕ್ಷನ್ ಅನಲೆಸ್ ಚೆನ್ನಾಗಿ ಕೊಟ್ಟಮೇಲೆ, ಕೊಟ್ಟಿದ ತಕ್ಷಣವೇ ನಿಮಗೆ ಪ್ರಜ್ಞೆ ಇರೋಲ್ಲ, ಅಲ್ಲೇ ಮಲ್ಸ್ಬಿಡ್ತಾರೆ ನಿಮಗೆ. ಮಲ್ಸ್ಬಿಟ್ಟು ನಿಮ್ಗೆ ಆಪ್ರೇಷನ್ ಮಾಡ್ತಾರೆ. ನಿಮ್ಗೆ ಯಾವುದೇ ತರಹ ಆಪ್ರೇಷನ್ ಮಾಡುವಾಗ ಯಾವುದೇ ತರಹ ನೋವನ್ನು ಏನೂ ಗೊತ್ತಾಗಲ್ಲ. ಇಲ್ಲಿ ಬಾಡಿಂದ ಇಲ್ಲಿಂದ ಇಲ್ಲಿವರೆಗೂ ನಿಮಗೆ ಪ್ರಜ್ಞೆ ಇರೋಲ್ಲ. ಇಲ್ಲಿಂದ ಇಲ್ಲಿಗೆ ನೀವು ಅವ್ರು ಆಪ್ರೇಷನ್ ಮಾಡೋದು ಪ್ರತಿಯೊಂದು ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನಿಮಗೆ ಐದೈದು ನಿಮಿಷಕ್ಕೂ ಆಪ್ರೇಷನ್ ಮಾಡೋ ಆ ಇಂಜೆಕ್ಷನ್ ಕೊಟ್ಟಿರೋಂತಹ ಡಾಕ್ಟ್ರು ನಿಮಗೆ ಅನಲೆಸ್ ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ, ಆ ಡಾಕ್ಟ್ರು ನಿಮಗೆ ಐದೈದು ನಿಮಿಷಕ್ಕೂ ವಿಚಾರಿಸ್ಕೊತಾ ಇರ್ತಾರೆ, ನೀವು ಕಣ್ಣು ಮುಚ್ಚಿದ್ದೀರಾ ಇಲ್ಲ, ನಿಮ್ಗೆ ಏನಾಗ್ತಾಯಿದೆ. ಕೆಲವೊಬ್ಬರಿಗೆ ಇಂಜೆಕ್ಷನ್ ಕೊಟ್ಟರು ರಿಯಾಕ್ಷನ್ ಕೂಡ ಆಗುತ್ತೆ. ಅವ್ರಿಗೂ ಪಾಪ ಹೆದರಿಕೆ ಇರುತ್ತೆ, ಏನಾಗ್ತಾಯಿದೆ ಏನು, ಇವ್ರು ಸುಮ್ಮ ಮಕ್ಕೊಂಡಿದ್ದಾರಲ್ಲ ಕಣ್ಣು ಮುಚ್ಕೊಂಡು, ಏನು ಆಪ್ರೇಷನ್ ಮಾಡ್ತಿರೋದು, ಏನಾದ್ರು ರೆಸ್ಪಾನ್ಸ್ ಮಾಡ್ತಾ ಇದ್ದಾರಾ ಇಲ್ಲ ಅಂತ ಎಲ್ಲ ಅವರು ಪಾಪ ನಿಮಗೆ ಐದೈದು ನಿಮಿಷಕ್ಕೂ ಮಾತಾಡ್ಸ್ತಾ ಇರ್ತಾರೆ. ನಿಮ್ಮ ಹೆಸರು ಏನು, ನಿಮಗೆ ಎಷ್ಟು ಮಕ್ಕಳು, ಈ ಥರ ಎಲ್ಲ ನಿಮಗೆ ಮಾತಾಡಿಸ್ತಾ ಇರ್ತಾರೆ ಅವರು. ಆಮೇಲೆ ಆಪ್ರೇಷನ್ ಡಾಕ್ಟ್ರು ಮಾಮೂಲಿ ನಮಗೆ ಯಾರು ಆಪ್ರೇಷನ್ ಮಾಡ್ತಾ ಇರ್ತಾರೋ ಅವ್ರು ಆಪ್ರೇಷನ್ ಆರಾಮಾಗಿ ಮಾಡ್ತಾ ಇರ್ತಾರೆ. ನಿಮಗೆ ಈ ಕರೆಂಟ್ ಆಪ್ರೇಷನ್ಗೂ ಅಷ್ಟೇ, ಅದಕ್ಕೆ ಯಾವ ಥರ ಇಂಜೆಕ್ಷನ್ ಕೊಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೂ ಅನಲೆಸ್ ಇಂಜೆಕ್ಷನ್ ಕೊಟ್ಟು ಅದನ್ನು ಲ್ಯಾಪ್ರೋಸ್ಕೋಪ್ ಮಾಡ್ತಾರೆ ನಿಮಗೆ. ಅಂದರೆ ಹೋಲ್, ಹೊಟ್ಟೆ ಒಳಗೆ ಹೋಲ್ ಮಾಡಿಬಿಟ್ಟು ಆಪ್ರೇಷನ್ ಮಾಡೋದು. ಅದೂ ಬೆಸ್ಟ್, ಬೆಸ್ಟ್ ಇಲ್ಲ ಅಂತ ಅಂತಿಲ್ಲ. ಯಾಕಂದರೆ ನಿಮಗೆ ಕೈ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಮಿನಿಮಮ್ 3 ತಿಂಗಳು ನಿಮಗೆ ರೆಸ್ಟ್ ಬೇಕು. ರೆಸ್ಟು ಮನೆಯಲ್ಲಿ ಯಾರಾದರೂ ಮಾಡೋರಿದ್ದರೆ ಪರವಾಗಿಲ್ಲ, ಯಾರು ಮಾಡೋರಿಲ್ಲ ಅಂದರೆ ನಿಮಗೆ ತುಂಬ ಬ್ಯಾಕ್ ಪೇನ್ ಬರುತ್ತೆ. ಫಸ್ಟ್ ನಿಮಗೆ ಒಂದು ಸಿಸೇರಿಯನ್ ಆಗಿದೆ, ಎರಡನೇ ಸಿಸೇರಿಯನ್ ಆಗಿದೆ ಅಂದರೆ ನಿಮ್ಗೆ ಅಷ್ಟು ಬ್ಯಾಕ್ ಪೇನ್ ಗೊತ್ತಾಗಲ್ಲ. ಯಾಕಂದರೆ ನೀವು ಮುಂಚೆ 2 ಇಂಜೆಕ್ಷನ್ ಬ್ಯಾಕ್ ಪೇನಿಗೆ ತೊಗೊಂಡು ಇರ್ತೀರ. ಹಾಗಾಗಿ ನಿಮಗೆ ಅಂಥ ನೋವು ಅಷ್ಟೇನು ಕಾಣಿಸಲ್ಲ. ಯಾವುದೇ ಥರ ಇಂಜೆಕ್ಷನ್ ತೊಗೊಂಡಿರ್ತೀನಿ ನೀವು ಎರಡೂ ನನಗೆ ನಾರ್ಮಲ್ ಆಗಿದೆಯಪ್ಪ, ನಾನು ಆರಾಮಾಗಿದ್ದೀನಿ, ರಿಲೀಫ್ ಮಾಡ್ತಾಯಿದ್ದೀನಿ ಅನ್ನೋರು ಕರೆಂಟ್ ಕೈ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಬ್ಯಾಕ್ ಇಂಜೆಕ್ಷನ್ ಕೊಟ್ಟೇ ಕೊಡ್ತಾರೆ. ನೀವು ಮಿನಿಮಮ್ 3-6 ತಿಂಗಳು ರೆಸ್ಟ್ ಮಾಡಲೇಬೇಕು. ಯಾವುದೇ ಥರ ವಜೆ ಗಿಜೆ ಏನೂ ಎತ್ತಂಗಿಲ್ಲ. ಯಾಕಂದರೆ ನಮ್ಮ ಮೂಳೆ ಕೊಟ್ಟಿರೋದ್ರಿಂದ ಈ ಬ್ಯಾಕ್ ಪೇನ್ ಅಷ್ಟು ಈ ಭಾಗ, ಈ ಭಾಗ ಎರಡು ಭಾಗನೂ ನಿಮಗೆ ತುಂಬಾ ನೋವು ಕೊಡುತ್ತೆ.
ಈ ಸೈಡು ಮಲ್ಕೊಳಕ್ಕಾಗಲ್ಲ, ಈ ಸೈಡ್ ಮಲ್ಕೊಳಕ್ಕಾಗಲ್ಲ, ತುಂಬಾ ನೋವಾಗುತ್ತೆ ನಿಮಗೆ. ಆಮೇಲೆ ಮೈನಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ. ಆಮೇಲೆ ಸೊಂಟದ ಕೆಳಗೆ ಅಂತೂ ತುಂಬಾ ನೋವಾಗ್ತಾ ಇರುತ್ತೆ. ನೀವು ಮಕ್ಕೊಂಡಷ್ಟು ಇನ್ನೂ ನೋವು ಆಗ್ತಾ ಇರುತ್ತೆ. ಎದ್ದು ಓಡಾಡೋಣ, ಕೆಲಸ ಮಾಡೋಣ ಅಂತ ಈ ಟೈಮಲ್ಲಿ ನಮಗೆ ಅನಿಸುತ್ತೆ. ಆವಾಗ ಈ ಟೈಮಲ್ಲಿ ನಾವು ಎದ್ದು ಕೆಲಸ ಮಾಡೋತ್ತಿಗೆ ನಮಗೆ ಆ ನೋವು ರಿಲೀಫ್ ಕೊಡುತ್ತೆ. ಅದೇ ನೋವು ನಿಮಗೆ ಒಂದು 40 ಇಯರ್ಸ್ ಆದಮೇಲೆ ನೀವು ಪೀರಿಯಡ್ಸ್ ನಿಲ್ಲೋ ಹೊತ್ತಿಗೆ ನಿಮಗೆ ತುಂಬಾ ತುಂಬಾ ನೋವು ಕೊಡುತ್ತೆ. ಯಾವುದೇ ಆದರೂ ಅಷ್ಟೇ, ನಾರ್ಮಲ್ ಡೆಲಿವರಿ ಆದರೂ ಅಷ್ಟೇ, ಸಿಸೇರಿಯನ್ ಆದರೂ ಅಷ್ಟೇ, ಯಾವುದೇ ಯಾಕೆ ಹೇಳೋದು ಅಂದರೆ ಇದಕ್ಕೆ ಹೇಳೋದು, ಆದಷ್ಟು ರೆಸ್ಟ್ ಮಾಡಿ, ಬಾಣಂತಿಯರು ರೆಸ್ಟ್ ಮಾಡಿ, ಹಿಂಗಿರಬೇಕು ಹಾಗಿರಬೇಕು ಅಂತ ದೊಡ್ಡವ್ರು ಯಾಕಂತ ಹೇಳೋದು ಅಂದರೆ ಈ ಥರ ಬ್ಯಾಕ್ ಪೇನ್ಸ್ ಬರಬಾರ್ದು ಅಂತಲೇ ನಮಗೆ ತುಂಬ ವಿಟಮಿನ್ಸ್ ಇರೋ ಫುಡ್ಡು, ಕ್ಯಾಲ್ಶಿಯಮ್ ಇರೋ ಫುಡ್ಸ್ ಎಲ್ಲ ಯಾಕೆ ಕೊಡೋದು ಅಂದರೆ ಇದಕ್ಕೆ. ನೀವು ಕೈ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಒಳ್ಳೆ ಒಳ್ಳೆ ಕ್ಯಾಲ್ಶಿಯಮ್ ಫುಡ್ಸ್ ತಿನ್ನಬೇಕು, ನುಗ್ಗೆ ಸೊಪ್ಪು, ಆಮೇಲೆ ಡ್ರೈ ಫ್ರೂಟ್ಸು, ಈ ಥರ ಎಲ್ಲ ತುಂಬಾ ತಿಂದರೆ ಅದ್ರಲ್ಲಿ ಸಾಕಷ್ಟು ಕ್ಯಾಲ್ಸಿಯಮ್ ಇರೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ಟು. ಕೈ ಕರೆಂಟ್ ಆಪ್ರೇಷನ್ ಏನಪ್ಪ ಅಂದರೆ ನಿಮಗೆ ಅದೂ ಅಷ್ಟೇ, ಯಾವುದೇ ಆದ್ರೂ ಅಷ್ಟೇ, ಹೊಟ್ಟೆ ಒಳಗೆ ಹೋಗಿ ಗರ್ಭಕೋಶದೊಳಗೆ ಹೋಗಿ ಒಂದು ನರ ಕಟ್ ಮಾಡಿ ಆ ನರ ಗಂಟು ಹಾಕಬೇಕು ಅಂದರೆ ಇರೋ ಬರೋ ಬಾಡಿಯಲ್ಲೆಲ್ಲ ನಿಮ್ಗೆ ಎಷ್ಟು ನರಗಳಿದಾವೋ ಎಲ್ಲ ನರಗಳು ಎಳೀತಾ ಇರ್ತವೆ ನಿಮಗೆ. ಆ ಗಂಟು ನೀವು ಅದು ಇದು ಹಾಕ್ತಿರಲ್ಲ ನಾಟ್, ನೀವು ಆಪ್ರೇಷನ್ ಮಾಡಿ ನಾಟ್ ಹಾಕ್ತಾರಲ್ಲ ಡಾಕ್ಟ್ರು, ಅದು ಹಾಕಿದ ಮೇಲೆ ನಿಮಗೆ ತುಂಬಾ ಮೈಯಲ್ಲೆಲ್ಲ ತುಂಬ ನೋವುಗಳು, ಬದಲಾವಣೆಗಳು, ತಲೆನೋವು, ಆಮೇಲೆ ಮೈಯಲ್ಲೆಲ್ಲ ನರಗಳು ಎಳೆಯೋದು, ಇಲ್ಲಾಂದ್ರೂ ಮಿನಿಮಮ್ ಒಂದು ವಾರ ತನಕನೂ ತುಂಬ ನೋವಾಗುತ್ತೆ. ಏ ಬಿಡಪ್ಪ, ನಾವು ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಂಡಿರೋದು, ನಮಗೇನು ಅಷ್ಟು ಕೈ ಆಪ್ರೇಷನ್ ಅಷ್ಟು ನೋವಾಗಲ್ಲ ಅನ್ನೋದು ನಿಮ್ಮ ಭ್ರಮೆ ಆಗಿರುತ್ತೆ. ಯಾಕಂದರೆ ಹೊಟ್ಟೆ ಒಳಗೆ ಆಗಿರುವಂತಹ ನೋವುಗಳು ತುಂಬಾ ರಿಕ್ವೇರ್ ಆರಾಮಾಗಿ ಅದು ರಿಕ್ವೇರ್ ಆಗೋವರೆಗೂ ನಿಮಗೆ ಅದು ನೋವು ಕೊಡ್ತಾ ಇರುತ್ತೆ. ನೀವು ಆವಾಗವಾಗ ಡಾಕ್ಟ್ರ್ ಹತ್ರ ಹೋಗಿ ಕೇಳ್ತಿರ್ತಾರೆ, ನನಗೆ ಇಲ್ಲಿ ನೋವಾಗ್ತಿದೆ, ಅಲ್ಲಿ ನೋವಾಗ್ತಿದೆ ಅಂತ. ಡಾಕ್ಟ್ರುಗಳು ಅದೇ ಹೇಳೋದು, ನಿಮಗೆ ತುಂಬ ನೋವಾಗುತ್ತೆ ಅಮ್ಮ, ನೋವಾಗಿರೋದು ಯಾವುದೂ ಇಲ್ಲ, ಸಾಕಷ್ಟು ನೀರು ಕುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು, ಕ್ಯಾಲ್ಶಿಯಂ ಐಟಮ್ಸ್ನ ಜಾಸ್ತಿ ತಗೋಬೇಕು ಅಂತ ನಿಮಗೆ ಡಾಕ್ಟ್ರು ಹೇಳಿರ್ತಾರೆ. ಮತ್ತು ಮುಂಚೆ ಎಲ್ಲ ನಮಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಅಷ್ಟೇ, ಫಸ್ಟು ನಾರ್ಮಲ್ ಆದರೂ ಎರಡನೇ ಸಿಸೇರಿಯನ್ ಆದ್ರೂ ಆವಾಗಲೇ ಮಕ್ಕಳು ಆಪ್ರೇಷನ್ ಕೂಡ ಮಾಡೋರು. ಇವಾಗ ಕೊರೋನಾ ಬಂದಮೇಲೆ ಏನಾಗಿದೆ ಅಂದರೆ ತಕ್ಷಣವೇ ಮಗು ಹೆಲ್ತ್ ನೋಡ್ತಾರೆ ಅವ್ರು, ತಕ್ಷಣವೇ ಯಾವುದೇ ಥರ ಆಪ್ರೇಷನ್ ಮಾಡಿಸ್ಕೊಳಲ್ಲ. ನಾನು ಆಪ್ರೇಷನಿಗೆ ಎಲ್ಲ ಸೈನ್ ಎಲ್ಲ ಹಾಕಿ, ಫಸ್ಟ್ನೇದು ನಂದು ನಾರ್ಮಲ್ಲು, ಸೆಕೆಂಡ್ ನಂದು ಸಿಸೇರಿಯನ್ ಆಗಿದ್ದು. ಆವಾಗ ನಾವು ಏನು ಮಾಡಿದ್ವಿ, ಯಾವುದೇ ಆಗಲಿ ಪಾಪು ಅಂತ ನಾವೇನು ಮಾಡಿದ್ವಿ, ಒಂದು ಆಪ್ರೇಷನ್ ಥಿಯೇಟ್ರಲ್ಲಿ ನಾವು ನಮ್ಮ ಅತ್ತೆ ನಮ್ಮ ಮನೆಯವರು ಅದಕ್ಕೆ ಸೈನ್ ಹಾಕಿದ್ರು. ಅವ್ರು ಸೈನ್ ಹಾಕಿದ್ರು, ನಮಗೆ ಯಾವುದೇ ಥರ ಆಪ್ರೇಷನ್ ಮಾಡಿಲ್ಲ. ಯಾಕಪ್ಪ ಅಂದರೆ ನಾವು ಕೊರೋನಾ ಟೈಮಲ್ಲಿ ಹುಟ್ಟಿದ್ದು, ಹಾಗಾಗಿ ಯಾಕೆ ಆಪ್ರೇಷನ್ ಮಾಡಲ್ಲ ಅಂತ ಕೇಳಿದ್ದಕ್ಕೆ, ನೀವು ನಿಮ್ಮ ಆರೈಕೆನ ನೋಡ್ಕೊತೀರಾ, ಮಗು ಉಸಿರಾಡ್ತಿದೆಯಾ, ಮಗು ಹೇಗಿದೆ, ಮಗು ಹಾರ್ಟ್ ಬೀಟ್ ಹೇಗಿದೆ, ಅದನ್ನು ನೀವು ಯಾವುದನ್ನು ಕೂಡ ನೀವು ಯೋಚನೆ ಮಾಡಲ್ಲ. ಮಗು ಕಿಡ್ನಿಗಳು ಹೇಗಿದೆ, ಮಗು ಹೊಟ್ಟೆ ಒಳಗೆ ಏನಾದರೂ ಸಮಸ್ಯೆ ಇದೆಯಾ, ಉಸಿರಾಟ ಸಮಸ್ಯೆ ಇದೆಯಾ, ಇಂಥವೆಲ್ಲ ನೀವು ಯಾವುದನ್ನು ನೋಡಲ್ಲ. ಆವಾಗ ಏನಾಗುತ್ತೆ ಅಂದರೆ ಡೆಲಿವರಿ ಮಾಡುವಾಗ ನಮಗೆ ಮಾತ್ರ ನೋಡೋಂಥ ಡಾಕ್ಟರ್ಸ್ ಅಲ್ಲಿರ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಮಕ್ಕಳು ಡಾಕ್ಟ್ರು ಕೂಡ ಇರ್ತಾರೆ, ನಮ್ಮದು ಆಪ್ರೇಷನ್ ಮಾಡೋ ಡಾಕ್ಟ್ರೂ ಡೆಲಿವರಿ ಮಾಡಿಸೋ ಡಾಕ್ಟ್ರೂ ಇರ್ತಾರೆ. ಅವರಿಬ್ಬರು ನೋಡಿ ಅವಾಗ ಇದ್ರ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತಕ್ಷಣವೇ ಆಪ್ರೇಷನ್ ಮಾಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹಂಗಲ್ಲ, ಫಸ್ಟು ಡೆಲಿವರಿ ಮುಗಿಸ್ತಾರೆ ಅವರು, ಆಮೇಲೆ ಮುಂದಿಂದು ಮಗು ಹೊರಗೆ ಬಂದಮೇಲೆ ಆಮೇಲೆ ಬೇಕಾದರೆ ಅವರು ಡಾಕ್ಟ್ರನ್ನ ಕರೆ ಕಳಿಸಿ ಮಕ್ಕಳು ಡಾಕ್ಟ್ರು ಪಾಪು ಹೇಗಿದೆ, ಆರೋಗ್ಯವಾಗಿದೆಯಾ ಇಲ್ಲ ಅನ್ನೋದೆಲ್ಲ ಆಮೇಲೆ ಟೆಸ್ಟ್ ಮಾಡ್ತಾರೆ ಅವ್ರು. ನಾನು ಯಾಕೆ ಮೇಡಮ್ ಆಪ್ರೇಷನ್ ನನಗೆ ಮಾಡಿಲ್ಲ ತಕ್ಷಣವೇ ಅಂತ ಕೇಳಿದಾಗ ಮಗು ಹೀಗಂದಿದ್ದು, ಮಗುಗೆ ಮಿನಿಮಮ್ 3 ತಿಂಗಳು ಆಗಬೇಕು ಆಪ್ರೇಷನ್ ಮಾಡಿಸ್ಕೋಬೇಕು ಅಂದರೆ. ನೀವು ಮಗುಗೆ 3 ತಿಂಗಳು ಆದಮೇಲೆ ನಿಮಗೆ ಮಗು ಹೆಲ್ತ್ ಇಶ್ಯೂಸ್ ಹೇಗಿದೆ ಹೇಗಿಲ್ಲ ಅನ್ನೋದೆಲ್ಲ ನಿಮಗೆ ಗೊತ್ತಾಗೋದು. ನೀವು ನಿಮ್ಮ ಆರೈಕೆ ನೋಡ್ಕೊತೀರಿ ತಕ್ಷಣವೇ ಮಾಡಿಸ್ಕೊಳೋಣ ಅಂತ. ಮಗು ಆರೈಕೆ ಹೇಗಿದೆ ಏನು ಎತ್ತ ಅಂತ ನಿಮ್ಮ ಜೊತೆ ಇರೋರು ಯೋಚನೆ ಮಾಡಲ್ಲ, ಹಾಗೆ ನೀವು ತಾಯಿಯಾಗಿ ನೀವು ಯೋಚನೆ ಮಾಡಿರಲ್ಲ. ಅವಾಗ ನೀವೊಂದು ಕಡೆ ಆಪ್ರೇಷನ್ ಮಾಡಿಸ್ಕೊಂಡು ಮಲ್ಕೊಂಡಿರ್ತೀರ ಏನು ಏನು ಗೊತ್ತಿಲ್ದಂಗೆ. ಹಾಗಾಗಿ ನಾವು ಯಾವುದೇ ತರಹ ಆಪ್ರೇಷನ್ ಇವಾಗ ಮಾಡ್ತಾ ಇಲ್ಲ ಅಂತ ಡಾಕ್ಟ್ರು ನನಗೆ ಹೇಳಿದ್ರು. ನನಗೆ ಅಂತಲ್ಲ, ನನ್ನ ಜೊತೆ 2 ಸಿಸೇರಿಯನ್ ಆದರೂ 3 ಸಿಸೇರಿಯನ್ ಆದರೂ ಯಾರಿಗೂ ಮಾಡಿಲ್ಲ. ಮಿನಿಮಮ್ 3 ತಿಂಗಳು ಆದಮೇಲೆ ನೀವು ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಡಾಕ್ಟ್ರು ನಮಗೆ ಹೇಳಿದ್ರು. ಹಾಗಾಗಿ ನಾವು ಆವಾಗಲೇ ಸದ್ಯಕ್ಕೆ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ. ಇವಾಗ ಪಾಪುಗೆ 2 ಇಯರ್ಸ್ ಕಂಪ್ಲೀಟ್ ಆದಮೇಲೆ ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದು. ಆಮೇಲೆ ನೀವು ಆಪ್ರೇಷನಿಗೆ ಹೋಗ್ತಿರಲ್ಲ, ಅವಾಗ ಫಸ್ಟು ನಾವು ನಮ್ಮ ಮೈನಲ್ಲಿ ಯಾವ ಥರ ಮೂಮೆಂಟ್ಸ್ಗಳಿದ್ದಾವೆ ಅಂದರೆ BP, sugar, thyroid, ಆಮೇಲೆ ರಕ್ತ. ಫಸ್ಟ್ ಆಫ್ ಆಲ್ ನಿಮಗೆ ಆಪ್ರೇಷನ್ ಮಾಡಬೇಕು ಅಂದರೆ ನಿಮ್ಮ ಮೈನಲ್ಲಿ ಮಿನಿಮಮ್ 10% ರಕ್ತ ಇರಲೇಬೇಕು. 10% ರಕ್ತ ಇದ್ದರೆ ನಿಮಗೆ ಆಪ್ರೇಷನಿಗೆ ಅಲೋ. 7 point, 8 point, 9 point ಇದ್ದರೆ ನಿಮಗೆ ಅಲೋ ಮಾಡಲ್ಲ ಅವ್ರು ಯಾವುದೇ ಥರ. ಹಾಗೆ ಕರೆಂಟ್ ಆಪ್ರೇಷನ್ ಆಗಲಿ, ಕೈ ಆಪ್ರೇಷನ್ ಆಗಲಿ, ಯಾವ ಆಪ್ರೇಷನಿಗೂ ದಮ್ಮು, ಕೆಮ್ಮು, ನೆಗಡಿ, ಶೀತ ಈ ಥರ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಬಾರ್ದು. BP, sugar, thyroid ಈ ಥರ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಬಾರ್ದು. ಮತ್ತು ಫಸ್ಟ್ ಆಫ್ ಆಲ್ ಕೆಮ್ಮು ಒಂದಿರಬಾರ್ದು. ಯಾಕಂದರೆ ಆಪ್ರೇಷನ್ ಮಾಡಿದ್ಮೇಲೆ ನಿಮಗೆ ತುಂಬಾ ಕೆಮ್ಮು ಶುರುವಾದರೆ ಹೊಟ್ಟೆಯೊಳಗಿರೋ ನರಗಳು ಹಾಗೆ ಸ್ಟಿಚ್ ಹಾಕಿರ್ತೀರಲ್ಲ ಆ ಹೊಲಿಗೆಗಳು ತುಂಬಾ ಪೇನ್ ಬರುತ್ತೆ. ಆವಾಗ ಡಾಕ್ಟ್ರು ನಿಮಗೆ ಎಲ್ಲನೂ ಟೆಸ್ಟ್ ಮಾಡಿನೇ ಆಪ್ರೇಷನ್ ಮಾಡೋದು. ನೀವು ಸುಳ್ಳು ಹೇಳಿ ಇಲ್ಲ ನಮಗೆ ಏನೂ ಇಲ್ಲ ಏನೂ ಇಲ್ಲ ಅಂತ ನೀವು ಸುಳ್ಳು ಹೇಳಿದ್ರೆ ನಿಮಗೆ ತೊಂದರೆ ಆಗುತ್ತೆ ಹೊರತು ಡಾಕ್ಟರ್ಸ್ಗಳು ಯಾವುದೇ ಥರ ಇದರಲ್ಲಿ ಜವಾಬ್ದಾರ ಆಗಲ್ಲ. ಮತ್ತೊಂದು, ನೀವು ಪೀರಿಯಡ್ಸ್ ಆಗಿ 6-7 ಡೇಸಿಗೆ ಆಪ್ರೇಷನ್ ಮಾಡಿಸ್ಕೋಬೇಕು. ಪೀರಿಯಡ್ಸ್ ಆಗಿ ಈ ಕರೆಂಟ್ ಆಪ್ರೇಷನ್ ಆಗಲಿ ಕೈ ಆಪ್ರೇಷನ್ ಆಗಲಿ 7 ಡೇಸ್. ಕೆಲವೊಬ್ಬರು ಎಲ್ಲರೂ 7 ಡೇಸಿಗೆ ಪೀರಿಯಡ್ಸ್ ಆಗಿ ಹೋಗೋಕ್ಕಾಗಲ್ಲ. ಇನ್ನು ಕೆಲವೊಬ್ಬರು 15 ಡೇಸ್ ಆದಮೇಲೆ ಕ್ಯಾಂಪ್ ಸಿಗುತ್ತೆ ಒಬ್ಬೊಬ್ಬರಿಗೆ. ಒಬ್ಬೊಬ್ಬರಿಗೆ ಕೈ ಆಪ್ರೇಷನ್ಗೂ ಅಷ್ಟೇ 15 ಡೇಸ್ ಆದಮೇಲೆ ಬರೋಕ್ಕೆ ಹೇಳ್ತಾರೆ. ಯಾಕಂದರೆ ಅಲ್ಲಿವರೆಗೂ ನಿಮಗೆ ಪೀರಿಯಡ್ಸ್ ಮುಂದೆ ಹೋಗಿರುತ್ತೆ. ಮತ್ತು ನೀವು ಪೂರ್ತಿ ಮಂತ್ ಮುಗಿಸ್ಕೊಂಡು ಮತ್ತೆ ಪೀರಿಯಡ್ಸ್ ಆಗಿ ಹೋಗ್ತೀನಿ ಅಂದರೆ ಮತ್ತೆ ಅದೇ ಕ್ಯಾಂಪ್ ಮತ್ತೆ ಅದೇ ಟೈಮಿಗೆ ಹಾಕಿರ್ತಾರೆ. ಇಂಥವೆಲ್ಲ ಸಮಸ್ಯೆ ಇದ್ದಾಗ ಏನು ಮಾಡಬೇಕು ಅಂದರೆ ನಿಮಗೆ ನಿಮ್ಮ ನಿಮ್ಮ ಆಶಾ ಕಾರ್ಯಕರ್ತೆಯರು, ನಿಮ್ಮ ನಿಮ್ಮ ಏರಿಯಾದಲ್ಲಿರುವಂಥ ಆಶಾ ಕಾರ್ಯಕರ್ತೆಯರಿಗೆ ಮುಂಚೆನೇ ತಿಳಿಸ್ಕೋಬೇಕು, ನಾನು ಈ ಥರ ಆಪ್ರೇಷನ್ ಮಾಡಿಸ್ಕೊತಾ ಇದ್ದೀನಿ, ಕ್ಯಾಂಪ್ ಯಾವಾಗಿದೆ ಅಂತ ನೀವು ಅವ್ರ ಹತ್ರ ವಿಚಾರಿಸ್ಕೋಬೇಕು. ಅವರು ನಿಮಗೊಂದು ಡೇಟ್ ಕೊಟ್ಟಿರ್ತಾರೆ. ನೀವು ಡೇಟ್ ಆಗೋ ಡೇಟಿಗೆ ಆ ಡೇಟ್ ಮ್ಯಾಚ್ ಆಗುತ್ತಾ ಅಂತ ನೀವು ಫಸ್ಟ್ ನೋಡಬೇಕು. ಇಲ್ಲ ಆ ಡೇಟಿಗೆ 3 ದಿನಕ್ಕೆ ನಾನು ಡೇಟ್ ಹಾಕ್ತೀನಿ ಅಂದರೆ ಪ್ಲೀಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಡೇಟ್ ಆಗಿದ್ದೀರಾ 3 ದಿವಸ ಆಗಿದೆ ಅಂದರೆ ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ, ನೆಕ್ಸ್ಟ್ ಮಂತ್ ಮಾಡಿಸ್ಕೊಳ್ಳಿ ಆಯಿತಾ. ಮತ್ತು ಅದೇ ತಿಂಗಳಲ್ಲಿ 2 ಸರಿ ಕ್ಯಾಂಪ್ ಇರುತ್ತೆ ನಿಮಗೆ ಆಯಿತಾ.
5 ಡೇಸ್ ಆದ್ರೂ ಪರವಾಗಿಲ್ಲ, ಆಪ್ರೇಷನ್ ಮಾಡಿಸ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಲ್ಲ. ಇನ್ನು ಕೆಲವೊಬ್ಬರಿಗೆ ನಾನು ಪೀರಿಯಡ್ಸ್ ಆಗಿ 10 ದಿನ ಆಗಿದೆ, ನಾನು ಪೀರಿಯಡ್ಸ್ ಆಗಿ 15 ದಿನ ಆಗಿದೆ, ನಾನು ಮಾಡಿಸ್ಕೊಳ್ಬೋದಾ ಅಂತ ಸುಮಾರು ಜನ ಈ ಮೈಂಡ್ ಸೆಟ್ಟಲ್ಲಿ ಇರ್ತೀರ. ಅಂಥವ್ರು ಏನು ಮಾಡಬೇಕು ಅಂದರೆ, ನಿಮ್ಮ ಏರಿಯಾ ಆಶಾ ಕಾರ್ಯಕರ್ತೆ ಇರ್ತಾರಲ್ಲ, ಅವ್ರ ಹತ್ರ ಮಾಲುಡಿ ಮಾತ್ರೆ ಅಂತ ಸಿಗುತ್ತೆ. ನಿಮಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗಿಲ್ಲ ಅಂದರೆ ನೀವು ಆ ಟ್ಯಾಬ್ಲೆಟ್ನ ನೀವು ಡೇಟ್ ಆದಮೇಲೆ ಎಷ್ಟು ದಿನ ನಿಮಗೆ ಆಪ್ರೇಷನಿಗೆ ಕ್ಯಾಂಪ್ ಇದೆ, ಆ ಕ್ಯಾಂಪ್ವರೆಗೂ ನೀವು ಆ ಟ್ಯಾಬ್ಲೆಟ್ನ ದಿನಕ್ಕೊಂದು ತಗೋಬೋದು, ಆಯಿತಾ? ಇಲ್ಲ ನಮಗೆ ಟ್ಯಾಬ್ಲೆಟ್ಸ್ ಬೇಡ, ನಾವಾಗಿ ಕಂಟ್ರೋಲ್ ಆಗಿರ್ತೀವಿ ಅಂದರೆ ಯಾವುದೇ ರೀತಿ ನಿಮ್ಮ ನಿಮ್ಮ ಮಧ್ಯೆ ಯಾವುದೇ ತರಹ ರಿಲೇಷನ್ಶಿಪ್ ಇರಬಾರ್ದು. ಯಾಕಂದರೆ ಸುಮಾರು ನೀವು ಕೇಳಿದ್ದೀರ, ಡಾಕ್ಟ್ರುಗಳ ಮೇಲೆ ಹೇಳ್ತೀರ ನೀವು. ಯಾಕಪ್ಪ ಅಂದರೆ ಫಸ್ಟ್ನೇದು ಲಾಸ್ಟ್ನೇದು ಡಾಕ್ಟ್ರುಗಳು ಬಿಟ್ಟೇ ಆಪ್ರೇಷನ್ ಮಾಡೋದು, ಮಕ್ಕಳು ಆಪ್ರೇಷನ್ ಮಾಡುವಾಗ ಫಸ್ಟ್ನೇದಿಲ್ಲ ಲಾಸ್ಟ್ನೇದೇ ಬಿಡ್ತಾರೆ ಅನ್ನೋದೆಲ್ಲ ನಿಮ್ಮ ಭ್ರಮೆ. ಯಾರು ಕೂಡ ಬಿಡಲ್ಲ. ಯಾಕಂದರೆ ಅವರಿಗೆ ಅದು ಗೌರ್ಮೆಂಟಿಂದ ಇರೋದೇ ರೂಲ್ಸ್, ಒಂದಿಲ್ಲ ಎರಡು ಮಗು ಹಂಗಂತ ಅಂದಮೇಲೆ ನಿಮ್ಗೆ ಯಾವುದೇ ಥರ ಇಂಥವೆಲ್ಲ ಚಾನ್ಸಸ್ ಇರಲ್ಲ. ಅದು ಅಕಸ್ಮಾತ್ ಆಗಿದ್ದಾರೆ, ಆಪ್ರೇಷನ್ ಆದಮೇಲೂ ಕೂಡ ಮಕ್ಕಳು ಆಗಿದ್ದಾರೆ ಅಂದರೆ ಅದು ನಿಮ್ಮ ಫಾಲ್ಟ್ ಆಗಿರುತ್ತೆ. ಯಾಕೆಂದರೆ ಪೀರಿಯಡ್ಸ್ ಆಗಿದ್ದು 7 ಡೇಸ್ಗೆ ಆಪ್ರೇಷನ್ ಮಾಡಿಸ್ಕೋಬೇಕಾಗಿರುತ್ತೆ. ನೀವು ಸುಳ್ಳು ಹೇಳಿ ನನಗೆ 15 ಡೇಸ್ 20 ಡೇಸ್ ಆದಮೇಲೆ ನೀವು ಹೋಗಿ ಸುಳ್ಳು ಹೇಳಿ ನಿಮ್ಮ ಮಧ್ಯೆ ಸಂಬಂಧಗಳಾಗಿ ನೀವು ಸುಳ್ಳು ಹೇಳಿ ಆಪ್ರೇಷನ್ ಮಾಡಿಸ್ಕೊಂಡಿದ್ದರೆ ಕೆಲವೊಂದು ಚಾನ್ಸಸ್ ಅಲ್ಲಿ ಆಪ್ರೇಷನ್ ಫೇಲ್ ಆಗುವಂಥದ್ದಿರುತ್ತೆ. ಕೈ ಆಪ್ರೇಷನ್ ಆಗಲಿ ಕರೆಂಟ್ ಆಪ್ರೇಷನ್ ಆಗಲಿ ಫೇಲ್ ಆಗೋಂಗಿರುತ್ತೆ. ಆಮೇಲೆ ಆಪ್ರೇಷನ್ ಆಗಿದ್ದ 1 ಮಂತ್ ಆದರೂ ನೀವು ನಿಮ್ಮ ರಿಲೇಷನ್ ಮಧ್ಯೆ ಗ್ಯಾಪ್ ಇರಬೇಕು. ನಾಟ್ ಹಾಕಿರ್ತಾರಲ್ಲ ಆ ಗರ್ಭಕೋಶದಲ್ಲಿ 15 ಡೇಸ್ ಇಲ್ಲ 1 ಮಂತ್ ಆದ್ರೂ ನೀವು ಮಿನಿಮಮ್ ದೊಡ್ಡವ್ರು ಹೇಳೋದು 3 ತಿಂಗಳು 6 ತಿಂಗಳು ಕೂಡ ಯಾವುದೇ ರೀತಿ ಸಂಬಂಧಗಳು ಇರಬಾರ್ದು ಅಂತ ಅವ್ರು ಹೇಳಿರ್ತಾರೆ ನಮಗೆ. ಹಿರಿಯರು ಮನೆಯಲ್ಲಿ ತಾಯಂದಿರು ಅತ್ತೆಂದಿರು ಇದನ್ನು ಹೇಳಿರ್ತಾರೆ. ಆದ್ರೂ ನೀವು ಇದು ಆದರೆ ಅದು ಆಪ್ರೇಷನ್ ಫೇಲ್ ಆಗುತ್ತೆ. ಯಾಕಂದರೆ ಹಿಂದೆ ಕೂಡ ಆಪ್ರೇಷನ್ ಫೇಲ್ ಆಗೋ ಚಾನ್ಸಸ್ ಇರುತ್ತೆ, ಮುಂದೆ ಕೂಡ ಆಪ್ರೇಷನ್ ಫೇಲ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಅವಾಗ ಡಾಕ್ಟ್ರ್ ಮೇಲೆ ಕಂಪ್ಲೇಂಟ್ ಮಾಡೋಂಗಿಲ್ಲ, ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದೆ, ನನಗೆ ಮತ್ತೆ ನಾನು ಪ್ರೆಗ್ನೆಂಟ್ ಆದೆ ಅಂದರೆ ಅದು ನಿಮ್ಮ ಫಾಲ್ಟ್ ಆಗಿರುತ್ತೆ. ಸುಮಾರು ಹೆಣ್ಮಕ್ಳು ತುಂಬಾ ಆಪ್ರೇಷನಿಗೆ ಅಂತ ಓಡಾಡೋದು, ನನಗೆ ದೆಮ್ಮಿದೆ ಅಂತ ವಾಪಸ್ ಕಳಿಸಿದ್ರು, ನನಗೆ ರಕ್ತ ಇಲ್ಲ ಅಂತ ವಾಪಸ್ ಕಳಿಸಿದ್ರು, ನಾನು ಪೀರಿಯಡ್ಸ್ ಆಗಿಲ್ಲ ಅಂತ ವಾಪಸ್ ಕಳಿಸಿದ್ರು ಅಂತ ಏನು ಮಾಡ್ತಾರೆ ಅವರು, ಮತ್ತೆ ಪೀರಿಯಡ್ಸ್ ಆಗಿದ್ದು 10 ಡೇಸ್ 15 ಡೇಸ್ 20 ಡೇಸಿಗೆ ಹೋಗಿ ಸುಳ್ಳು ಹೇಳಿ ಆಪ್ರೇಷನ್ ಮಾಡಿಸ್ಕೊಳೋದು. ತುಂಬ ಹೆಣ್ಮಕ್ಳು ಈ ಥರ ಮಾಡ್ತಾಯಿದ್ದಾರೆ. ಅವ್ರಿಗೇನು ಗೊತ್ತಿರುತ್ತೆ ಡಾಕ್ಟ್ರುಗಳಿಗೆ ನೀವು ಯಾವಾಗ ಪೀರಿಯಡ್ಸ್ ಆಗಿದ್ದೀರಾ ಏನು ಅದು ಚೆಕ್ ಮಾಡೋಕ್ಕಾಗತ್ತಾ? ನೀವು ಯಾವಾಗ ಪೀರಿಯಡ್ಸ್ ಆಗಿರುತ್ತೆ? ನಿಮ್ಮ ಮಾತಿನ ಮೇಲೆ ಧೈರ್ಯ ಐತಿ, ನಿಮ್ಮ ಮಧ್ಯೆ ಕಂಟ್ರೋಲ್ ಇದ್ದರೆ ನೀವು ಆಪ್ರೇಷನ್ ಮಾಡಿಸ್ಬೋದು, ಇಲ್ಲ ಅಂದರೆ ನೀವು ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಹೋಗ್ಬಿಡಿ. ಅಲ್ಲಿವರೆಗೂ ನಿಮ್ಮ ನಿಮ್ಮ ಏರಿಯಾ ಆಶಾ ಕಾರ್ಯಕರ್ತರ ಹತ್ರ ನೀವು ಅದ್ರ ಮಾಲುಡಿ ಮಾತ್ರೆಯನ್ನು ತಗೊಳ್ತಾ ಇರಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಆಪ್ರೇಷನ್ ಸಕ್ಸಸ್ ಆಗುತ್ತೆ. ನೀವು ಸುಳ್ಳು ಹೇಳಿ ನಾವು ಆಪ್ರೇಷನ್ ಮಾಡಿಸ್ಕೊಂಡು ಆಮೇಲೆ ಡಾಕ್ಟ್ರುಗಳ ಬಗ್ಗೆ ನೀವು ಹೇಳೋದು ತಪ್ಪಾಗುತ್ತೆ. ನನ್ನ ಪ್ರಕಾರ ಕೈ ಆಪ್ರೇಷನ್ ಆಗಲಿ ಕರೆಂಟ್ ಆಪ್ರೇಷನ್ ಆಗಲಿ ಎರಡೂ ಬೆಸ್ಟ್. ಯಾವುದು ಅದು ಇದು ಅಂತ ನಾನು ಹೇಳಲ್ಲ, ಎರಡೂ ಬೆಸ್ಟೇ ಆಪ್ರೇಷನ್. ಅದೇ ಕರೆಂಟ್ ಆಪ್ರೇಷನ್ ಆದರೆ ನಿಮಗೆ ಬೇಗನೆ ರಿಲೀಫ್ ಆಗ್ತೀರಾ, 15 ಡೇಸ್ ಒಳಗೆ ಎದ್ದು ಓಡಾಡ್ಬೋದು, ಮಾಡ್ಬೋದು ನನ್ನ ಕೆಲಸಗಳು ಅಂತ ಇದ್ದರೆ, ನಿಮ್ಮ ಬಾಡಿ ಹೀಟ್ ಇಲ್ಲ, ನಮ್ಮದು ಶೀತದ ಮೈ, ನಮಗೆ ಆರಾಮಾಗಿ ನಮ್ಮದು ನಾರ್ಮಲ್ ಬಾಡಿ ನಮ್ಮದು, ಆ ಥರ ಏನೂ ನಮಗೆ ಆಗಲ್ಲ ಅಂದರೆ ನೀವು ಕರೆಂಟ್ ಆಪ್ರೇಷನ್ ಮಾಡಿಸ್ಕೋಬೋದು ಆರಾಮಾಗಿ, ಯಾವುದೇ ತೊಂದರೆ ಇಲ್ದಂಗೆ ಮಾಡಿಸ್ಕೋಬೋದು. ಇಲ್ಲಪ್ಪ ನಮ್ಮ ಬಾಡಿ ತುಂಬ ಹೀಟು, ನಮಗೆ ನೋಡ್ಕೊಳೋರು ಆರಾಮಾಗಿದ್ದಾರೆ ಮನೆಯಲ್ಲಿ, ನಾವು ಮಾಡಿಸ್ಕೋಬೋದು ಅನ್ನೋರಿದ್ದರೆ ಆರಾಮಾಗಿ. ಮತ್ತೊಂದು ಸಿಸೇರಿಯನ್ ಆದವರು ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ. ನೀವು ಕೈ ಆಪ್ರೇಷನ್ನೇ ಮಾಡಿಸ್ಕೊಂಡ್ರೆ ಬೆಟರ್. ಯಾಕಂದರೆ ನಿಮಗೆ ಒಂದು ಸರಿ ನಿಮಗೆ ಆಪ್ರೇಷನ್ ಮಾಡಿಸಿದ ಜಾಗದಲ್ಲಿ ಮತ್ತೆ ಹೊಟ್ಟೆ ಕೊಯ್ದು ಆಪ್ರೇಷನ್ ಮಾಡ್ತಾರೆ ಬೆಸ್ಟು. ಅದೊಂದು ಇದೊಂದು ಕರೆಂಟಿಂದೊಂದು ಅಂದರೆ ಅದು ಒಳ್ಳೆಯದಲ್ಲ ನಿಮಗೆ. ಕೆಲವೊಬ್ಬರಿಗೆ ಇನ್ನೊಂದು ಕನ್ಫ್ಯೂಸ್ ಇರುತ್ತೆ, ನನಗೆ ಇವಾಗ ನೆನಪಾಯಿತು. ಏನಪ್ಪ ಅಂದರೆ ನಮ್ಮದು ಆಪ್ರೇಷನ್ ಎಲ್ಲ ಆಗಿದೆ, ನಾವು 3 ಮಂತ್ಸ್ ಆಯಿತು ಡೇಟ್ ಆಗಿಲ್ಲ, 6 ಮಂತ್ಸ್ ಆಯಿತು, 1 ಇಯರ್ ಆಯಿತು, ನಾವು ಇನ್ನೂ ಡೇಟ್ ಆಗಿಲ್ಲ ಅನ್ನೋರು ಕೇರ್ಲೆಸ್ ಮಾಡಬೇಡಿ. ನಿಮ್ಮ ನಿಮ್ಮ ಸಂಬಂಧಗಳ ಬಗ್ಗೆ ಅಂದರೆ ನೀವು ಆಪ್ರೇಷನ್ ಮಾಡಿಸ್ಕೊಂಡ ಹಿಂದೆ ನೀವು ಏನು 7 ಡೇಸಿಗೆಲ್ಲ ಮಾಡಿಸ್ಕೊಂಡಿದ್ರೆ ಪರವಾಗಿಲ್ಲ. ನೀವು 7 ಡೇಸ್, 15 ಡೇಸ್, 20 ಡೇಸ್ ಎಲ್ಲ ಆದಮೇಲೆ ನೀವು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ ಅಂದರೆ 3 ಮಂತ್ಸ್ ಎಲ್ಲ ಆಗಿದೆ, ನಾವು ಇನ್ನೂ ಪೀರಿಯಡ್ಸ್ ಆಗಿಲ್ಲ ಅನ್ನೋರು ಪ್ಲೀಸ್ ನಿಮ್ಮ ನಿಮ್ಮ ಡಾಕ್ಟ್ರ್ ಹತ್ರ ನೀವು ಹೋಗಿ ತೋರಿಸ್ಕೊಂಡು ಏನು ಅನ್ನೋದನ್ನು ಕ್ಲ್ಯಾರಿಟಿ ಮಾಡ್ಕೊಳ್ಳಿ. ಹಾಗೆ ಇಲ್ಲ ನಾವು ಆರಾಮಾಗಿ 7 ಡೇಸ್ ಆದಮೇಲೆ ನಾವು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀವಿ, ಯಾವುದೇ ತರಹ ಏನೂ ಸಂಬಂಧಗಳಿರಲಿಲ್ಲ, ನಾವು ಆರಾಮಾಗಿ ಕ್ಲಿಯರಾಗಿ ಆದಮೇಲೆ ನಾವು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀವಿ ಅನ್ನೋರು ಒಂದು 3 ಮಂತ್ಸ್, 5 ಮಂತ್ಸ್, 1 ಇಯರ್ ತನಕ ಕೆಲವೊಬ್ಬರಿಗೆ ಡೇಟ್ಸ್ ಆಗೋಲ್ಲ, ಆಮೇಲೆ ನೀವು ಡೇಟ್ ಆಗ್ತೀರ. ಅಲ್ಲಿ ಯಾವುದೇ ತರಹ ಭಯಗಳನ್ನ ಪಡ್ಕೋಬೇಡ್ರಿ. ಆದರೂ ನಿಮಗೆ ಡೌಟ್ ಇದ್ದರೆ ಪ್ಲೀಸ್ ಒಂದು ಸತಿ ನಿಮ್ಮ ನಿಮ್ಮ ಡಾಕ್ಟ್ರ್ ಹತ್ರ ನೀವು ಒಂದು ಸತಿ ಏನು ಅನ್ನೋದನ್ನು ವಿಚಾರಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಮಸ್ಯೆ ಇದ್ದರೆ, ನಿಮಗೇನಾದರೂ ಕೇಳಬೇಕು ಅನ್ನೋದಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕೇಳ್ಬೋದು. Okay friends, bye.